ಜನ್ಮಾಷ್ಟಮಿ ಸಂದರ್ಭ ಉಡುಪಿಯಲ್ಲೊಂದು ವಿಶೇಷವಿದೆ. ಈಗ ಚಾತುರ್ಮಾಸವಾದ ಕಾರಣ ಮಠದ ಉತ್ಸವ ಮೂರ್ತಿಯನ್ನ ಹೊರತರುವಂತಿಲ್ಲ. ಹಾಗಾಗಿ ಪ್ರತಿ ವರ್ಷ ಜನ್ಮಾಷ್ಟಮಿಗೆ ಮೃಣ್ಮಯ ಮೂರ್ತಿಯನ್ನೇ ತಯಾರಿಸಲಾಗುತ್ತೆ. ಅದನ್ನೇ ಪೂಜಿಸಿ ವಿಟ್ಲ ಪಿಂಡಿಯ ದಿನ ಚಿನ್ನದ ರಥದಲ್ಲಿ ಕುಳ್ಳಿರಿಸಿ ರಥ ಬೀದಿಗೊಂದು ಸುತ್ತು ವೈಭವದ ಮೆರವಣಿಗೆ ಮಾಡಿಸಿ ನಂತರ ಮಧ್ವ ಸರೋವರದಲ್ಲಿ ವಿಸರ್ಜನೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮೃಣ್ಮಯ ಮೂರ್ತಿಯನ್ನ ತಯಾರಿಸಿ ಶ್ರೀಕೃಷ್ಣ ಮಠಕ್ಕೆ ಒಪ್ಪಿಸುವವರು ಸೋಮನಾಥ ಚಿಟ್ಪಾಡಿಯವರು.
ತಂದೆಯವರು ಮಾಡ್ತಾ ಇದ್ರು ಹಿಂದೆ ಅನೇಕ ವರ್ಷಗಳಿಂದ. ಅವರು ಕಾಲ ನಂತರ ನನ್ನ ತಮ್ಮ ಸಹ ಮಾಡ್ತಿದ್ದ, ನಾನು ಮಾಡ್ತಿದ್ದೆ, ಒಟ್ಟಾಗಿ ಜೊತೆ ಮಾಡ್ತಿದ್ದೆ. ಇವಾಗ ಅವನಿಗೆ ಅಸೌಖ್ಯದಿಂದ ನಾನು ಮಾಡ್ತಾ ಇದ್ದೇನೆ. ಈಗ ಆವೆ ಮಣ್ಣನ್ನು, ಅಂದರೆ ಕೊಜೆ ಮಣ್ಣು, ಆವೆ ಮಣ್ಣು ನಾವು ತನ್ನ ಮಣ್ಣನ್ನು ಮೊದಲು ಗಾಳಿಸ್ತೇವೆ. ಇದಕ್ಕಾಗಿ ಇದಕ್ಕಾಗಿ ಮಾತ್ರ ಗಾಳಿಸಿದ್ರೆ ಅದ್ರಲ್ಲಿ ಸಣ್ಣ ನೋಡಿ, ಇದರಲ್ಲಿ ಎಲ್ಲಿ ಕಲ್ಲಿನ ಒಂದು ಅಂಶ, ಹೊಯ್ಗೆ ಅಂಶ ಕಾಣುದಿಲ್ಲ.
ಹಾ
ಅದೇ ಗಣಪತಿಯಲ್ಲಿ ಅದರೆಲ್ಲ ಕಲ್ಲಿನ ಅಂಶ, ಹೊಯ್ಗೆ ಅಂಶ ಎಲ್ಲ ಬರ್ತದೆ. ಇದರಲ್ಲಿ ಏನೂ ಇಲ್ಲ. ಯಾಕಂದ್ರೆ ಅದನ್ನು ಅಷ್ಟು ಇದನ್ನು ಮಾಡಬೇಕು, ಅದು ನೈಸ್ ಮಾಡಿ ತುಂಬಾ ಸಾಫ್ಟ್ ಮಾಡ್ಕೊಂಡು ಅದನ್ನು ಮನೆಯಲ್ಲಿ ಮಠದಲ್ಲಿ ಹೇಗಿದೆ ಕೃಷ್ಣನ ಮೂರ್ತಿ ಅದನ್ನೇ ಮಾಡುದು ಅಷ್ಟೇ.
ಹಾ
ಈಗ ಇದನ್ನು ನಾವು ಅಲ್ಲಿ ಒರಿಜಿನಲ್ ಮೂರ್ತಿ ಇದೆ, ಕಡುಗೋಲು ಇದೆ ಕೈಯಲ್ಲಿ, ಅದಕ್ಕೆ ಸುತ್ತಿದ ಹಗ್ಗನೂ ಇದೆ, ಅದನ್ನೇ ನಾವು ಮಾಡಿ ತೋರಿಸುದು ಸಣ್ಣ ರೂಪದಲ್ಲಿ.
ಹ್ಮ್ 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 ಹಗ್ಗನು ಕೂಡ ನೋಡಿ, ಆ ಮಣ್ಣಲ್ಲೇ ಮಾಡಿದ ಹಗ್ಗ ಅದು ಎಷ್ಟು ಚಂದ ಬಂದಿದೆ ನೋಡಿ.
ಯಾಕಂದ್ರೆ ಇದು ಸೂಕ್ಷ್ಮ, ಹೌದು ಹೌದು, ಅದಷ್ಟು ಸೂಕ್ಷ್ಮ ರೂಪದಲ್ಲಿ ನಾವು ಮಾಡೋದು. ಅದಕ್ಕೆ ಉಂಟು ಸೈಜ್ ಹೀಗೆ ನನ್ನದ ಅಳತೆ ಹೀಗೆ, ಯಾಕಂದ್ರೆ ಇದು ಒಂಬತ್ತು ಇಂಚಿನ ಒಂದು ಮೂರು ಮೂರು ವಿಗ್ರಹ.
ಉಡುಪಿಯ ಕೃಷ್ಣ ಜನ್ಮಾಷ್ಟಮಿ ಅಂತ ಆಗುವಂತದ್ದು ಚಾತುರ್ಮಾಸ್ಯದ ಸಮಯ. ಚಾತುರ್ಮಾಸ್ಯದಲ್ಲಿ ದೇವರು ಉತ್ಸವದಲ್ಲಿ ಹೊರಗಡೆ ಬರುವ ಕ್ರಮ ಇಲ್ಲ. ಯದ್ಯಪಿ ಕೃಷ್ಣನಿಗೆ ಉತ್ಸವ ಮೂರ್ತಿ ಇದೆ, ಉಡುಪಿ ಕೃಷ್ಣನ ಉತ್ಸವ ಮೂರ್ತಿ ಅಂತ ಇದೆ. ಆ ಆ ಉತ್ಸವ ಮೂರ್ತಿ ಚಾತುರ್ಮಾಸ್ಯ ಪ್ರಾರಂಭವಾಗುವ ಸಂದರ್ಭದಲ್ಲಿ ಭಾಗೀರಥಿ ಜಯಂತಿಯ ಆ ಆಸ್ಪಾಸಿನಲ್ಲಿ ದೇವರು ಒಳಗೆ ಹೋಗುದು ಅಂತ. ಆಗ ದೇವರು ಒಳಗೆ ಹೋದರೆ ಮತ್ತೆ ಇನ್ನು ಹೊರಗೆ ಬರುವುದು ಉತ್ಥಾನದ ದಶಿಗೆ. ಆ ಈ ಹಿನ್ನೆಲೆಯಲ್ಲಿ ಲೋಹದ ಪ್ರತಿಮೆ ಏನು ಉತ್ಸವ ಮೂರ್ತಿ ಇದೆ, ಅದಕ್ಕೆ ಉತ್ಸವ ಆಗುವುದಿಲ್ಲ, ಅದನ್ನು ಹೊರಗೆ ಬರದೇ ಇರುವ ಕಾರಣ. ಆ ಮಧ್ಯದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಬರುವ ಕಾರಣ ಆಗ ಕೃಷ್ಣನ ಉತ್ಸವ ಮಾಡ್ಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಉತ್ಸವ ಮೂರ್ತಿಯನ್ನ ತರಲಿಕ್ಕೆ ಆಗುದಿಲ್ಲ. ಈ ಹಿನ್ನೆಲೆಯಲ್ಲಿ ಮಣ್ಣಿನ ಉತ್ಸವ ಮೂರ್ತಿಯನ್ನ ಮಾಡುವುದು ಅಂತ ಕ್ರಮ. ಅದಕ್ಕಾಗಿ ಮರುದಿನ ಮತ್ತೆ ನೀರಲ್ಲಿ ವಿಸರ್ಜನೆ ಮಾಡ್ತಾರೆ.
ತುಂಬಾ ಹೆಮ್ಮೆಯ ಸಂಗತಿ. ಯಾಕಂದ್ರೆ ದೇವರ ಮೂರ್ತಿ ತಯಾರಿಸಿ ನಾವು ಕೃಷ್ಣ ಮಠಕ್ಕೆ ಅರ್ಪಿಸ್ ಅರ್ಪಿಸ್ತೇವೆ. ಅದಕ್ಕೆ ನಾವೇನು ಇದು ಮಾಡುದಿಲ್ಲ, ನಮ್ಮ ಸೇವಾ ರೂಪದಲ್ಲಿ ನಾವು ಕೊಡ್ತಾ ಇದ್ದೇವೆ ಸರ್.
ಹಾ, ಚಾರ್ಜ್ ಅಂತ ಅಂತದ್ದು ಏನೂ ಇಲ್ಲ.
ಅದೇ ಸೇವಾ ರೂಪದಲ್ಲಿ ಮಾಡ್ತಾ ಇದ್ದೇವೆ ನಾವು.
ಹಾ, ಸೇವಾರೂಪ
ಇಷ್ಟು ವರ್ಷದಿಂದ ಮಾಡ್ತಾ ಇದ್ದ ಹಾಗೆ ಒಂದೊಂದು ವಾರ ಬೇಕು ನಮಗೆ ತಯಾರು ಮಾಡಲಿಕ್ಕೆ ಅದು.
ಒಂದು ವಾರ ಬೇಕು ಅಲ್ವಾ?
ಹೌದು ಹೌದು. ಅಂದ್ರೆ ಕೃಷ್ಣಾಷ್ಟಮಿ ದಿವಸ ಅದು ಬರುವುದೇ ಯಾವಾಗಲೂ ಚೌತಿಗಿಂತ ಮೊದಲು. ಈ ಬಾರಿ ಮಾತ್ರ ಅದು ನಕ್ಷತ್ರದ ಇದರಲ್ಲಿ ರೋಹಿಣಿ ನಕ್ಷತ್ರ ಬಂದದ್ದು ಈಗ ಈ ಇದಕ್ಕೆ ಬಂತು, ನಮ್ಮ ಈ ಈ ಗಳಿಗೆಯಲ್ಲಿ ಬಂತು ಈ ತಿಂಗಳಲ್ಲಿ.